ಜಾನಿ ಎಂಬುದಾಗಿರುವಂಥ ಒಬ್ಬ ಹುಡುಗ ಇದ್ದ. ಜಾನಿ ಆತನು ಯಾತಕ್ಕಾಗಿ ಈ ಥರ ಒಂದು ತೀರ್ಮಾನ ಆತನಿಗೆ ಬಂತು ಗೊತ್ತಿಲ್ಲ. ಆತನು ಒಂದು ದಿನ ಲೆಟರ್ ಬರ್ದ. ಆತನು ಬರಿತಾ ಇರುವಂಥ ಲೆಟ್ರು, ಆತನಿಗೆ ನೂರು ಡಾಲರ್ ಅವಶ್ಯಕತೆ ಇದೆ. ಎಷ್ಟು ಡಾಲರು? ನೂರು ಡಾಲರ್ ಅವಶ್ಯಕತೆ ಇದೆ. ಆತನು ಬರೆದ ಒಂದು ಲೆಟರ್ ಬರೆದ, ನನಗೆ ನೂರು ಡಾಲರ್ ಬಹಳ ಅತ್ಯವಶ್ಯ ಇದೆ. ಏನಕ್ಕೆ ಅಂತ ಬರೆದಿಲ್ಲ. ಆತನು ಯಾರಿಗೆ ಕಳಿಸ್ತಾ ಇರೋದಂತ ದೇವರಿಗೆ, ಇದು ದೇವರಿಗೆ ಅಂತ ಅಡ್ರೆಸ್ ಬರೆದು ದೇವರಿಗೆ ಕಳಿಸ್ತಾ ಇದ್ದೆ, ನನಗೆ ನೂರು ಡಾಲರ್ ಅವಶ್ಯಕತೆ ಇದೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿ ಕವರೆಲ್ಲ ಹಾಕಿ ಆತನು ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಪೋಸ್ಟ್ ಏನು ಪೋಸ್ಟ್ ಬಾಕ್ಸಲ್ಲಿ ಹಾಕಿದ್ರು. ಪೋಸ್ಟ್ ಮ್ಯಾನ್ ಸಾಧಾರಣವಾಗಿ ಎಲ್ಲ ಸಮಯದ ಪ್ರಕಾರ ಆತನು ಬಂದು ಪೋಸ್ಟ್ ಬಾಕ್ಸನ್ನು ತೆಗೆದು ಅದನ್ನು ನೋಡಿ ಅದನ್ನೆಲ್ಲ ಯಾವ ಯಾವ ಡಿಪಾರ್ಟ್ಮೆಂಟ್ ಯಾವ ಯಾವ ಏರಿಯಾಗೆ ಅಂತ ಸೆಟ್ ಮಾಡುವಾಗ ಒಂದು ಅಡ್ರೆಸ್ ಇಲ್ಲದೆ ಇರುವಂಥ ಒಂದು ಲೆಟರ್ ಬಂದಿದೆ ದೇವರಿಗೆ. ಸೊ ಆತನೇನು ಮಾಡ್ದ, ಸಪ್ರೇಟಾಗಿ ಇಟ್ಬಿಟ್ಟು ಆಗಿನ ಅಲ್ಲಿ ಆ ಆ ದೇಶದಲ್ಲಿ ಅವ್ರೇನು ಮಾಡಿದ್ರು ಅಂತಂದ್ರೆ, ಸರಿ ಈತನು ಕೂಡ ಒಬ್ಬ ನಾಗರಿಕತನ, ಈತನು ಒಬ್ಬ ಸಿಟಿಸನ್ ಆಗಿದ್ದಾನೆ, ಓಕೆ ಒಂದು ಕೆಲಸ ಮಾಡೋಣ, ಇದನ್ನ ನಾವು ಸ್ಟೇಟ್ ಹೌಸ್ಗೆ ಕಳಿಸ್ಬಿಡೋಣ, ವೈಟ್ ಹೌಸ್ಗೆ ಕಳಿಸ್ಬಿಡೋಣ, ಪಾರ್ಲಿಮೆಂಟ್ಗೆ, ಅವ್ರು ಅವ್ರು ನೋಡ್ಕೊಳ್ಳಿ ಅದು, ಇವನಿಗೇನು ಇವನಿಗೇನು ಅವಶ್ಯಕತೆ ಇದೆಯೋ ಕೊಡಲಿ ಅಂತ. ಸೊ ಇದು ನೇರವಾಗಿ ಆ ವೈಟ್ ಹೌಸ್ಗೆ ಹೋಯ್ತಂತೆ ಈ ಲೆಟ್ರು. ಪ್ರೆಸಿಡೆಂಟ್ ಇದನ್ನು ತೆಗೆದ್ರು, ಹೋದ್ರು. ಒಬ್ಬ ಹುಡುಗ ಬರ್ದಿದ್ದಾನೆ ನೂರು ಡಾಲರ್ ಬೇಕು ಅಂತ. ಅವ್ರ ಪಿ ಎನ್ನ ಕರೆದ್ಬಿಟ್ಟು ಹೇಳಿದ್ರು, ಈತನು ಹುಡುಗ ಆಗಿದ್ದಾನೆ, ಈತನಿಗೆ ನೂರು ಡಾಲರ್ ಕಳಿಸ್ಬೇಡಿ, ಈತನಿಗೆ ಐದು ಐದು ಡಾಲರ್ ಕಳಿಸಿ ಅಂತ ಹೇಳಿದ್ರು. ಓಕೆ, ಮನುಷ್ಯ ಮಾತ್ರನೇ ಆ ಥರ ಲೆಕ್ಕ ಇಟ್ಟು ಕೊಡುವಂಥದ್ದು, ದೇವರು ನಿಮಗೆ ಲೆಕ್ಕ ಇಟ್ಟು ಕೊಡೋದಿಲ್ಲ. ನೀವೇನು ಕೇಳ್ತೀವೋ ಅದಕ್ಕಿಂತ ಹೆಚ್ಚಾದ ಕೊಡ್ತಾನೆ. ನಂಬುವಂಥವ್ರು ಮಾತ್ರ ದೇವರಿಗೆ ಸ್ತೋತ್ರ ಮಾಡಿ. ಹಾಗೆ ಐದು ಡಾಲರು ಒಂದು ಕವರಲ್ಲಿ ಹಾಕಿ ಕಳಿಸ್ಬಿಟ್ರು. ಸೇಮ್ ಇದೇ ಥರ ಈತನು ಪತ್ರ ಬರಿಬೇಕಾದ್ರೆ ತನ್ನ ಅಡ್ರೆಸ್ ಬರ್ದ, ಯಾಕಂದ್ರೆ ದುಡ್ಡು ಬರಬೇಕಲ್ವಾ. ಸೊ ಈತನ ಏನು ಮಾಡಿದ್ರು, ಪೋಸ್ಟ್ ಮ್ಯಾನ್ ತಗೊಂಬಂದ್ರು ಈ ಲೆಟ್ರನ್ನ ಈ ಹುಡುಗನ ಕೈಲಿ ಕೊಟ್ರು. ಹುಡುಗನಿಗೆ ಬಹಳ ಸಂತೋಷ ಆಯ್ತು. ಆತನ ತೆಗೆದು ದೇವರಿಗೆ ಸ್ತೋತ್ರ ಮಾಡಿ ಅದನ್ನ ನೋಡಿದಾಗ ಬೇರೆ ಐದು ಡಾಲರ್ ಇದೆ. ಒಂದು ಕಡೆ ಸ್ತೋತ್ರ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಐದು ಡಾಲರ್. ಕೇಳಿದೆಷ್ಟು? ನೂರು ಡಾಲರು. ಆತನು ಇನ್ನೊಂದು ಲೆಟರ್ ಬರ್ದ, ಇನ್ನೊಂದು ಬರ್ದ್ಬಿಟ್ಟು, ದೇವರೇ ನಿನಗೆ ಗೊತ್ತಿಲ್ಲದೆ ಅನೇಕ ಕಾರ್ಯಗಳು ಇದರ ಮಧ್ಯದಲ್ಲಿ ನಡೀತಾ ಇದೆ. ಅದನ್ನ ಹೇಳ್ದ, ನಾನು ನೂರು ಡಾಲರ್ ಕೇಳಿದೆ, ನನಗೆ ಗೊತ್ತು ನೀನು ನೂರು ಡಾಲರ್ ಕಳಿಸಿದ್ಯಾ, ಆದ್ರೆ ನೀನು ಪಾರ್ಲಿಮೆಂಟ್ ಮುಖಾಂತರ ಕಳಿಸಿರೋದ್ರಿಂದ ತೊಂಬತ್ತೈದು ಶತಮಾನ ಟ್ಯಾಕ್ಸ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಅವರು. ಆದ್ರಿಂದ ನೆಕ್ಸ್ಟ್ ಟೈಮ್ ನೀನು ಕಳಿಸ್ಬೇಕಾದ್ರೆ ದುಡ್ಡು ಕರೆಕ್ಟ್ ಆಗಿರುವಂತ ಮಾರ್ಗದಿಂದ ಕಳಿಸು, ಅಲ್ಲಿಂದ ಕಳಿಸ್ಬೇಡ. ಪ್ರಿಯರೇ, ಈ ಕರ್ತನ ಮೇಜು ನಮಗೆ ನಷ್ಟವಾದ ಕಥೆಯನ್ನ ತಿಳಿಸುವಂಥದ್ದಲ್ಲ, ನಮಗೆ ಪ್ರಯೋಜನಕರವಾಗಿರುವಂಥ ಕಥೆಯನ್ನ ತಿಳಿಸುವಂಥದ್ದಾಗಿದೆ. ಆಮೇನ್. ನಮ್ಮಿಂದ ಕಿತ್ತುಕೊಂಡಂತ ವಿಷಯವಲ್ಲ ಈ ಕರ್ತನ ಮೇಜು ನಮಗೆ ತಿಳಿಸ್ತಾ ಇರುವಂಥದ್ದು, ನಮಗೆ ಕರ್ತನು ಕೊಟ್ಟಂತ ವಿಷಯವನ್ನ ತಿಳಿಸ್ತಾ ಇದ್ದಾನೆ. ಕರಗಳೆತ್ತಿ ದೇವರಿಗೆ ಸ್ತೋತ್ರ ಮಾಡ್ತೀರಾ? ನಮಗೆ ಕೊಟ್ಟಂತ ಯಾವ ಬೆಲೆ ಕೊಡದೆ, ಯಾವ ಕಾರ್ಯವು ನಾವು ಮಾಡದೆ ನಮಗಾಗಿ ಕರ್ತನು ಮಾಡಿರುವಂತ ಕಾರ್ಯಗಳ ಬಗ್ಗೆ ಮಾತನಾಡುವಂತ ವಿಷಯವಾಗಿದೆ ಕರ್ತನ ಮೇಜು. ಮೂರು ವಿಷಯವಾಗಿದೆ ನನ್ನ ಮುಂದೆ ಇರುವಂಥದ್ದು, ಬೇಗ ನಾನು ಮಾಡಿ ಮುಗಿಸುವುದಕ್ಕೆ ಇಷ್ಟಪಡುವಂಥದ್ದು. ಒಂದನೆಯದು, ಈ ಕರ್ತನ ಮೇಜಿನಲ್ಲಿ ಏನಿದೆ ಅಂತ ತುಂಬಾ ಜನರು ಹೊಸದಾಗಿ ಬಂದಿರೋರು ಚಿಂತೆ ಮಾಡಿದೆ, ಇದ್ರೊಳಗಡೆ ಏನಿದೆ ಅಂತ ಎಲ್ಲ ಮುಚ್ಚಿಟ್ಬಿಟ್ಟಿದಾರಲ್ಲ, ಏನು ಒಳಗಡೆ ಏನಿಟ್ಟಿದ್ದಾರೆ, ಹೇಗೆ ನಮ್ಮನ್ನೆಲ್ಲ ಕಳಿಸ್ಬಿಟ್ಟು ಇವರಿಬ್ಬರೇ ಪಾಸ್ಟ್ಗಳೆಲ್ಲ ತಗೊಂಡ್ಬಿಡ್ತಾರಾ, ಇದರೊಳಗಡೆ ಏನ್ ಬೇರೆ ಏನಿಲ್ಲ, ಇದರೊಳಗಡೆ ರೊಟ್ಟಿ ಇದೆ, ದ್ರಾಕ್ಷಾರಸವಿದೆ. ಈ ರೊಟ್ಟಿ ತಿಳಿಸುವಂಥದ್ದು ಯೇಸುವಿನ ಶರೀರವನ್ನ, ದ್ರಾಕ್ಷಾರಸವ ನಿಮಗೆ ತಿಳಿಸ್ತಾ ಇರುವಂತ ಒಂದು ಸಂದೇಶ ಯೇಸುವಿನ ರಕ್ತ. ಈ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿದಂತ ಪ್ರತಿಯೊಬ್ಬರಿಗೂ ಕರ್ತನು ಮಾಡಿರುವಂತಹ ಕಾರ್ಯವೇನು ಅಂತ ತಿಳಿಸುವಂತ ಒಂದು ಸಂದೇಶವಾಗಿದೆ ಇದು. ಪಾಪದ ಸಂಬಳ ಮರಣ ಎಂಬುದಾಗಿ ಮರಣದ ಹಾದಿ ಹಿಡಿದಿರುವಂತಹ ಮನುಷ್ಯನಿಗೆ ನಮ್ಮ ಮರಣವನ್ನ, ನಮ್ಮ ಸಾವನ್ನ, ನಮ್ಮ ಶಿಕ್ಷೆಯನ್ನ ತಾನೇ ತೆಗೆದುಕೊಂಡು ತನ್ನ ಶರೀರವನ್ನ ನಮಗಾಗಿ ಜಜ್ಜಲ್ಪಡುವುದಕ್ಕಾಗಿ ಕೊಟ್ಟು ತನ್ನ ಪರಿಶುದ್ಧ ರಕ್ತವನ್ನ ನಮ್ಮ ಶುದ್ಧೀಕರಣಕ್ಕಾಗಿ ಕೊಟ್ಟಂತ ಸಂದೇಶವನ್ನ ತಿಳಿಸುವಂತದಾಗಿ ಆಗಿದೆ ಈ ಕರ್ತನ ಮೇಜು. ಯೇಸು ಸ್ವಾಮಿ ಭೂಮಿಯಲ್ಲಿರುವಂತಹ ಪ್ರತಿಯೊಬ್ಬರಿಗೂ ತನ್ನ ಜೀವವನ್ನ ಕೊಟ್ಟಿದ್ದರೂ ಕೂಡ ಎಲ್ಲರಿಗೂ ಇದು ಭಾಗವಹಿಸುವುದಕ್ಕಾಗೋದಿಲ್ಲ. ಯೇಸುವಿನ ನಾಮವನ್ನ ಸ್ವೀಕರಿಸಿ, ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ, ಆತನ ಮರಣ ಅಡಕ ಪುನರುತ್ಥಾನದಲ್ಲಿ ನಂಬಿಕೆ ಇಟ್ಟು ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ಆತನು ಕೊಟ್ಟಂತ ಆಜ್ಞೆಯಾಗಿರುವಂತಹ ದೀಕ್ಷಾ ಸ್ನಾನವನ್ನ ಯಾರು ತೆಗೆದುಕೊಂಡಿದ್ದಾರೋ, ನೂತನ ಸೃಷ್ಟಿಯಾಗಿದ್ದಾರೋ ಅವರಿಗೆ ಪಾಲು ಆಗುವಂತ, ಅವರು ತೆಗೆದುಕೊಳ್ಳುವಂತ ಒಂದು ಸೇವೆಯಾಗಿದೆ ಈ ಕರ್ತನ ಮೇಜು. ಆಮೇನ್. ಈ ಮೇಜಿನಲ್ಲಿರುವಂತಹ ಪದಾರ್ಥಗಳ ಬಗ್ಗೆ ನಾನು ನಿಮಗೆ ತಿಳಿಸಿದೆ. ಈ ಟೇಬಲ್ ಯಾಕೆ ಇಟ್ಟಿದ್ದಾರೆ? ಏನಕ್ಕೆ ಟೇಬಲ್? ಬೈಬಲ್ ಅಲ್ಲಿ ನೀವು ಟೇಬಲ್ ಎಂಬುದಾಗಿರುವಂತಹ ಪದ ನೀವೆಲ್ಲಿ ಓದ್ತಿರೋ ಅಲ್ಲಿ ಒದಗಿಸುವಿಕೆ ಅಂತ ಹೇಳ್ತಾರೆ. ಒದಗಿಸುವಿಕೆ. ಕರ್ತನ ಮೇಜಿನಲ್ಲಿ ನಮಗೆ ಪಾಲುಗಾರರಾಗುವಂತೆ ಕೃಪೆ ಮಾಡುದು. ಆತನು ವೈರಿಗಳ ಮುಂದೆ ಏನ್ ಸಿದ್ಧ ಮಾಡ್ತಾನಂತೆ? ಏನು? He prepares a table. Table ಅಂದ್ರೆ ವೈರಿಯ ಮುಂದೆ ನಿನಗೆ ಸಿದ್ಧತೆ, ಕರ್ತನು ಸಿದ್ಧತೆ ಮಾಡುವಂಥದ್ದನ್ನು ಆತನು ಯಾರ ಮುಂದೆ ಮಾಡುವಂಥದ್ದು ಗೊತ್ತಾ? ವೈರಿಯ ಮುಂದೆ. ಇವತ್ತು ಯಾರಾದ್ರೂ ಪ್ರಶ್ನೆಗಳ ಮಧ್ಯದಲ್ಲಿ, ಕಷ್ಟದ ಮಧ್ಯದಲ್ಲಿ, ಇಕ್ಕಟ್ಟಿನ ಮಧ್ಯದಲ್ಲಿ ವೈರಿ ನಿಮ್ಮನ್ನ ತೊಂದರೆ ಪಡಿಸುವಂತ ಅನುಭವದಲ್ಲಿ ನೀನು ಹೋಗ್ತಾ ಇದ್ರೆ ಈ ಮೇಜು ನಿನಗಾಗಿರುವಂಥದ್ದು. ಅದರ ಮಧ್ಯದಲ್ಲಿ ದೇವರು ನಿನಗೆ ಮೇಜನ್ನ ಸಿದ್ಧ ಮಾಡಿದ್ದಾನೆ. ಹಲ್ಲೆಲೂಯಾ, ಆಮೇನ್. ಸೊ ಮೇಜು ಎಂಬುದಾಗಿರುವಂತ ಪದ ಒದಗಿಸುವಿಕೆ, ನಿಮಗೆ ಒದಗಿಸಿರುವಂಥದ್ದು. ಹಲ್ಲೆಲೂಯಾ. ಏನು ಒದಗಿಸಿರುವಂಥದ್ದು? ತನ್ನ ಶರೀರ, ತನ್ನ ರಕ್ತ. ನೆಕ್ಸ್ಟ್, ಇದು ಯಾತಕ್ಕಾಗಿ ನಾವು ಮಾಡ್ತಾ ಇದ್ದೇವೆ? ಇದನ್ನು ಮಾಡ್ತಾ ಇರುವುದಕ್ಕೆ ಮೂರು ಕಾರಣಗಳೇನಂತಂದ್ರೆ, ಒಂದನೆಯದು, ಅದು ಕರ್ತನ ಆಜ್ಞೆಯಾಗಿದೆ. ನಾನು ಬರುವ ತನಕ ನೀವಿದನ್ನ ಮಾಡಿರಿ. ಹಾಗಾದ್ರೆ ಇಲ್ಲಿ ಬಂದಿರುವಂತಹ ದೇವರ ಮಗುವೇ, ಈ ಕರ್ತನ ಮೇಜನ್ನ ನಾವು ಅವಾಗವಾಗ ಮಾಡುವಂಥದ್ದು ಇಲ್ಲ, ಅವಾಗವಾಗ ಈ ಸೇವೆಯಲ್ಲಿ ನಾವು ಭಾಗವಹಿಸುವಂತ ಕಾರಣ ಇದು ಕರ್ತನ ಆಜ್ಞೆಯಾಗಿದೆ. Praise the Lord. ಎರಡನೆಯದು, ಈ ಕರ್ತನ ಮೇಜನ್ನ ನಾವು ಯಾಕೆ ಮಾಡ್ತಾ ಇದ್ದೇವೆ? ಈ ಕರ್ತನ ಮೇಜನ್ನ ನಾವು ಮಾಡುವುದಕ್ಕಾಗಿರುವ ಇನ್ನೊಂದು ಸೂಚನೆ ಏನಂತಂದ್ರೆ, ನಾನು Christ ನಲ್ಲಿ ನೆಲೆಗೊಂಡಿದ್ದೇನೆ ಎಂಬುದಾಗಿರುವಂತ ಒಂದು ಸೂಚನೆಯಾಗಿದೆ ಇದು.
ಹಲ್ಲೆಲೂಯಾ. ಸೊ ಯೋಹಾನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಐವತ್ತಾರನೇ ವಾಕ್ಯ ಹೇಳುತ್ತದೆ, those who those who eat my flesh and drink my cup, drink drink my blood remain abide in me. ಯಾರ್ಯಾರು ಕರ್ತನ ಆಮೇಲೆ ಶರೀರದಲ್ಲಿ ರಕ್ತದಲ್ಲಿ ಪಾಲುಗಾರರಾಗ್ತಾರೋ, ಅದನ್ನ ತೆಗೆದುಕೊಳ್ತಾರೋ, ನನ್ನಲ್ಲಿ ಅವನು ನೆಲೆಗೊಂಡಿರ್ತಾನೆ ಅಂತ ಕರ್ತನ ಹೇಳ್ತಾ ಇದ್ದಾನೆ. ಸೊ ನಾವು ಕರ್ತನಲ್ಲಿ ನೆಲೆಗೊಂಡಿದ್ದೇವೆ ಎಂಬುದಾಗಿರುವಂತಹ ಒಂದು ಸೂಚನೆಯಾಗಿದೆ. ಮೂರನೇದಾಗಿ, ನಮ್ಮ ಶರೀರಕ್ಕೆ ಆಹಾರವು ಎಷ್ಟು ಪೋಷಕವಾಗಿದೆಯೋ, ನರ್ಚರ್ ನರ್ಚರ್ ಅಂದ್ರೆ ನ್ಯೂಟ್ರಿಷನ್, ನಮಗೆ ಬೇಕಾದ ನರಿಶ್ಮೆಂಟ್ ಅಲ್ಲ, ನಮ್ಮ ಶರೀರಕ್ಕೆ ಆಹಾರ ಎಷ್ಟು ಪ್ರಾಮುಖ್ಯವಾಗಿದೆಯೋ ನಮ್ಮ ಆತ್ಮಕ್ಕೆ ಇದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಹಲ್ಲೆಲೂಯಾ. ಸೊ ಆದ್ರಿಂದ ನಾವು ಈ ಕರ್ತನ ಮೇಜನ್ನ ಪಾಲುಗಾರರಾಗಲೇಬೇಕು. ನಿಮ್ಮಲ್ಲಿ ಯಾರಾದರೂ ಯೇಸು ಸ್ವಾಮಿಯನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಲ್ಲ ಅಂದ್ರೆ ನೀವು ತುಂಬಾ ಹಿಂದೆ ಇದ್ದೀರಿ ಪ್ರಿಯರೇ. ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾನೆ. ನಿಮಗೆ ಕೊಟ್ಟಿರುವಂಥ ಭಾಗ್ಯ ದೊಡ್ಡದಾಗಿದೆ, ಪರಲೋಕದ ಭಾಗ್ಯವಾಗಿದೆ. ಯೇಸುವನ್ನ ಸ್ವಂತ ರಕ್ಷಕನಾಗಿ ಸ್ವೀಕರಿಸಿರಿ. ಆತ ನಿಮ್ಮ ಜೀವಿತದಲ್ಲಿ ಬರೋದಕ್ಕೆ ಮನಸ್ಸಿದೆ, ಆತನ ಆಗ್ರಹಿಸ್ತಿದ್ದಾನೆ. ನಿಮ್ಮ ಲೈಫನ್ನು ಚೇಂಜ್ ಮಾಡಿಬಿಡ್ತಾರೆ ಕರ್ತನು. ಆತನಲ್ಲಿ ನೆಲೆಗೊಂಡಿರಿ, ಆತನಲ್ಲಿ ನೀವು ಭಾಗವಹಿಸುವಂತ ಈ ಕರ್ತನ ಮೇಜಿನ ಆಶೀರ್ವಾದವನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯ. ನಾವು ಸಾಧಾರಣವಾಗಿ ಓದುವಂತ ವಾಕ್ಯವಾಗಿದೆ ಒಂದು ಕೊರಿಂಥಿಯರಿಗೆ ಬರೆದ ಮೊದಲನೇ ಪತ್ರಿಕೆ. ನಮ್ಮ ವೇದ ಪುಸ್ತಕವನ್ನ ಆ ಭಾಗಕ್ಕೆ ತಿರುಗಿಸಿಕೊಳ್ಳೋಣ. ಕೊರಿಂಥಿಯರಿಗೆ ಬರೆದ ಮೊದಲನೇ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಅದರ ಇಪ್ಪತ್ತ ಮೂರರಿಂದ ವಾಕ್ಯಗಳನ್ನ ನಾವು ಸಾಧಾರಣವಾಗಿ ಓದುವಾಗ ನಮಗೆ ಅನೇಕ ಸಾರಿ ನೀವು ಈ ತರ ಪ್ರಸಂಗವನ್ನ ಕೇಳಿದಿರಿ ಅಲ್ಲ. ಕೆಲವರು ಬೈಬಲೇ ತೆಗೀತಲ್ಲ, ಯಾಕಂದ್ರೆ ಪಾಸ್ಟರ್ ಇದೆಲ್ಲ ನಾನು ಬಾಯ ಬಾಯ್ಪಾಠ ಮಾಡ್ಬಿಟ್ಟಿದ್ದೀನಿ ಹೇಳ್ತಾ ಇರೋದು ಅಲ್ವಾ. ಸೊ ಇಪ್ಪತ್ಮೂರನೇ ವಾಕ್ಯದಿಂದ ನೀವು ಅದರ ಮೂವತ್ತೆರಡನೇ ವಾಕ್ಯದವರೆಗೂ ನಾವು ಓದುವಂತ ಸಮಯದಲ್ಲಿ ಪೌಲನ್ನು ಹೇಳ್ತಾ ಇದ್ದಾರೆ, ಈ ತರ ಆರಂಭಿಸಿದ, ಕರ್ತನಿಂದ ಹೊಂದಿದ್ದನ್ನ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಲ್ಲೆಲೂಯಾ. ಹಾಗೆ ಪ್ರಾರಂಭ ಮಾಡ್ತಾ ಇರುವಂಥದ್ದು. ಪ್ರಿಯರೇ, ನೀವು ಕರ್ತನಿಂದ ಏನಾದರೂ ಹೊಂದಿದರೆ ಅದು ನಿಮಗೋಸ್ಕರ ಅಲ್ಲ. ಕರ್ತನಿಂದ ನೀವೇನಾದ್ರೂ ಹೊಂದಿದ್ರೆ ಅದು ಸಭೆಗೋಸ್ಕರ, ಕರ್ತನ ಶರೀರಕ್ಕೋಸ್ಕರ. ಕರ್ತನಿಂದ ನೀವೇನಾದ್ರೂ ಹೊಂದಿದ್ರೆ ಅದು ದೇವರ ನಾಮ ಮಹಿಮೆಗೋಸ್ಕರ. ಕರ್ತನಿಂದ ನೀವೇನಾದ್ರೂ ಹೊಂದಿದ್ರೆ ಅದು ದೇವರಿಗೋಸ್ಕರ. ಇವತ್ತು ಈ ಹಗಲು ಸಮಯ ಈ ಕರ್ತನ ಮೇಜಿನ ಮುಂದೆ ಆಗಿರುವಂತ ಎಲ್ಲ ಪ್ರಿಯರಿಗೂ ನಾನು ಹೇಳುವಂಥದ್ದು, ಇವತ್ತು ನೀವು ಬಂದಿದ್ದೀರಲ್ಲ, ನಿಮ್ಮ ಕಾಲ್ ನಿಮ್ಮ ಕಾಲಲ್ಲಿ ನೀವು ನಡ್ಕೊಂಬಂದ್ರಿ, ನಿಮ್ಮ ಗಾಡಿಯಲ್ಲಿ ನೀವು ಬಂದ್ರಿ, ನಿಮ್ಮ ಮನೆಯಿಂದ ನಿಮ್ಮ ಡ್ರೆಸ್ಗಳನ್ನು ಹಾಕೊಂಡು ಬಂದ್ರಿ, ನೀವು ಆ ನಿಮ್ಮದೇ ಆಗಿರುವಂಥ ಆಭರಣಗಳು ಹಾಕೊಂಡು ಬಂದಿದ್ರಿ, ನೀವೇ ಆಗಿರುವಂಥ ಏನು ಗಾಡಿಗಳಲ್ಲಿ ಬಂದಿದ್ರಿ, ಅದೆಲ್ಲ ನಿಮ್ಮದೇ. ಆದ್ರೆ ಒಂದು ವಿಷಯ ಬೈಬಲ್ ಬೈಬಲ್ ವ್ಯಕ್ತವಾಗಿ ಹೇಳ್ತಾ ಇದೆ, ಈ ಕರ್ತನ ಮೇಜು ರಕ್ತ ಇಲ್ಲಿ ಇರುವುದನ್ನ, ಕರ್ತನ ಮೇಜು ಅದರಲ್ಲಿರುವಂಥ ರೊಟ್ಟಿ ದ್ರಾಕ್ಷಾರಸ ಇರುವುದನ್ನ ನಿಮಗೆ ತಿಳಿಸ್ತಾ ಇರುವಂಥದ್ದು, ಇದು ನಿಮಗಾಗಿ ಸುರಿಸಿ ನಿಮಗಾಗಿ ಪೂರ್ಣ ಬೆಲೆಯನ್ನ ಕರ್ತನು ಕೊಟ್ಟಿದ್ದಾನೆ. ಇನ್ನು ಮೇಲೆ ನೀವು ನಿಮ್ಮ ಸ್ವಂತವಲ್ಲ, ನೀವು ಕರ್ತನಿಗೆ ಸ್ವಂತ.
ಹಲ್ಲೆಲೂಯಾ. ಮತ್ತೆ ಯಾಕೆ ನೀವು ತುಂಬಾ ಸೀರಿಯಸ್ ಆಗಿದ್ದೀರಿ ನಿಮ್ಮ ವಿಷಯದಲ್ಲಿ? ನೀವು ನಿಮ್ಮ ನೀವು ನಿಮ್ಮ ಸ್ವಂತ ಅಲ್ಲ ಅಂತ ಗೊತ್ತಾದ್ಮೇಲೆ ಯಾಕೆ ತುಂಬಾ ಸೀರಿಯಸ್ ಆಗಿದ್ದೀರಿ? ನೀವು ತುಂಬಾ ಸೀರಿಯಸ್ ಆಗಿರೋದು ನೋಡಿದ್ರೆ ನಾವು ಅನ್ಸುತ್ತೆ ನೀವು ನಿನ್ನ ಸ್ವಂತಾನೆ ಅಂತ ಅಲ್ವಾ? ನೀವು ಕರ್ತನಿಗೆ ಸ್ವಂತ. ಅವರು ಅವರ ಸ್ವಂತವನ್ನ ಕಾಪಾಡ್ಕೊಂಡ್ಲಿ, ನೀವು ದೇವರ ರಾಜ್ಯಕ್ಕಾಗಿ ಜೀವನ ಮಾಡಿ. ನಾವು ಎಲ್ಲರೂ ಒಂದು ತೀರ್ಮಾನ ಮಾಡಿದ್ರೆ ಈ ದೀಕ್ಷಾ ಸ್ನಾನ ತೆಗೆದುಕೊಳ್ಬೇಕು. ಇನ್ನು ನಾನು ನನಗೋಸ್ಕರವಲ್ಲ, ನಾನು ಕರ್ತನಿಗಾಗಿ ಜೀವಿಸ್ತೇನೆ. ಈ ಕರ್ತನ ಮೇಜಿನ ಮುಂದೆ ನಾವಿರುವಾಗ ನಿಮಗೆ ಕೆಲವು ಕಾರ್ಯಗಳನ್ನ ಜ್ಞಾಪಕ ಪಡಿಸ್ತಾ ಇದ್ದೇನೆ. ನೀವು ನಿಮ್ಮ ಸ್ವಂತವಲ್ಲ, ನೀವು ನಿಮಗೋಸ್ಕರ ಜೀವಿಸುವುದಕ್ಕಾಗಿ ಯೇಸುವನ್ನ ನೀವು ಆರಿಸ್ಕೊಳ್ಳಿಲ್ಲ, ನೀವು ಕರ್ತನಿಗೋಸ್ಕರ ಜೀವಿಸುವುದಕ್ಕಾಗಿ ಯೇಸುವನ್ನ ಆರಿಸ್ಕೊಂಡಿದ್ದೀರಿ. ಹಲ್ಲೆಲೂಯಾ. ನಾವು ಈ ಭೂಮಿಯಲ್ಲಿ ಶಾಶ್ವತವಾಗಿ ನೆಲೆಗೆ ನಿಲ್ಲುವಂಥವರಲ್ಲ, ನಾವು ಈ ಭೂಮಿಯನ್ನು ಬಿಡಬೇಕಾದವರಾಗಿದ್ದೇವೆ. ನಮಗಾಗಿ ಒಂದು ಪರಲೋಕವಿದೆ. ಹಲ್ಲೆಲೂಯಾ. ನಮಗಾಗಿ ಕರ್ತನ ಸಾನ್ನಿಧ್ಯವಿದೆ. ಆದರೆ ಈ ಭೂಮಿಯಲ್ಲಿ ಆಗಿರುವ ದಿನಗಳೆಲ್ಲ ಯೇಸುವಿಗಾಗಿ ನಾನು ಜೀವಿಸ್ತೇನೆ. ಆ ಒಂದು ತೀರ್ಮಾನವಾಗಿರಬೇಕು ಈ ಕರ್ತನ ಮೇಜಿನಲ್ಲಿ ನಾವು ಆಗಿರುವಾಗ. ಸಿ, ಏಳು ವಿಷಯವನ್ನ ನಾನು ಕರ್ತನ ಮೇಜನ್ನ ಸುಮ್ಮನೆ ಹಂಗೆ ಕೊಟ್ಬಿಡೋದ್ರಿಂದ ಅದರ ಸೇವೆ ಪರಿಪೂರ್ಣವಾಗಲ್ಲ. ಇದಕ್ಕೊಂದು ಗೌರವವಿದೆ, ಇದಕ್ಕೆ ಒಂದು ಸಮರ್ಪಣೆ ಇದೆ, ಇದಕ್ಕೆ ಒಂದು ಸಿದ್ಧತೆ ಇದೆ ಅಲ್ವಾ? ಅದನ್ನು ನಾವು ಇನ್ನೊಂದು ಹತ್ತು ನಿಮಿಷದೊಳಗಡೆ ನಾವು ಮಾಡ್ಬಿಡ್ತೀವಿ. ಈ ಅಧ್ಯಾಯವನ್ನ ನೀವು ಗಮನಿಸಿ ಓದುವಾಗ ಏಳು ವಿಷಯಗಳು ಬಹಳ ಪ್ರಾಮುಖ್ಯವಾಗಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಏಳು ವಿಷಯಗಳು. ಮೊದಲನೇದಾಗಿ ಮೊದಲನೇದಾಗಿ ಬರೆಯುವಂಥವ್ರು ಬರ್ಕೊಬೋದು. ಯಾವತ್ತೇ ಆಗಲಿ study of the word of God is always healthy. Okay, study of the word of God is always healthy. ತುಂಬಾ ಜನರು ಅಂತ್ಯಕಾಲದಲ್ಲಿ ದುರುಪದೇಶಕರಾಗುವಂತ ಕಾರಣ ಏನು ಅಂತಂದ್ರೆ, ಅವರಿಗೆ ಬೈಬಲ್ ಓದ್ತಾರೆ, ಅದನ್ನ ಸ್ವಲ್ಪ ಅವರ ವಿಷಯಕ್ಕೆ ಧ್ಯಾನ ಮಾಡ್ತಾರೆ, ಪ್ರಸಂಗ ಮಾಡ್ತಾರೆ. ಆದ್ರೆ ಬೈಬಲ್ನ ಸ್ಟಡಿ ಮಾಡಬೇಕು, ಬೈಬಲನ್ನ ಕರೆಕ್ಟಾಗಿ ಕಲಿಯುವಂಥವರಾಗಿರ್ಬೇಕು. ಅದಕ್ಕೆ ನಮಗೆ ಬೈಬಲ್ ಕಾಲೇಜ್ ಅಲ್ಲ, ಇಲ್ಲಿ ನಮ್ಮ ಚರ್ಚಲ್ಲಿ ನಮಗೆ ಬೈಬಲ್ ಕಾಲೇಜ್ ಇರುವಂಥ ಕಾರಣ ಏನಂತಂದ್ರೆ, ದೇವರ ವಾಕ್ಯವನ್ನ ಕರೆಕ್ಟಾಗಿ ಬೋಧಿಸುವಂಥವರಾಗಿರಬೇಕು, ಅವಮಾನಕ್ಕೆ ಗುರಿಯಾದವರಾಗಿರ ಆಗದೇ ಇರುವಂಥವರಾಗಿರ್ಬೇಕು, ದೇವರ ಮುಂದೆ ತಲೆ ಎತ್ತಿ ನಿಂತುಕೊಳ್ಳುವಂಥ ಆಮೇಲೆ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ನಿಲ್ಲಿಸಬೇಕಾದ್ರೆ ದೇವರ ವಾಕ್ಯವನ್ನ ಪಠಣ ಮಾಡಿರ್ಬೇಕು. ಹಾಗೆ ಏಳು ವಿಷಯಗಳಲ್ಲಿ ಮೊದಲನೇ ಒಂದು ವಿಷಯ ಏನಂತಂದ್ರೆ ಕಮೋಮರೇಷನ್. ಮೊದಲನೇದು ಏನು? ಕಮೋಮರೇಟ್. ಕಮೋಮರೇಟ್ ಅಂತಂದ್ರೆ ಅರ್ಧ ಅರ್ಥ ಜ್ಞಾಪಕ ಮಾಡಿಕೊಳ್ಳುವಂಥದ್ದು, ಜ್ಞಾಪಕ ಮಾಡಿ ಸ್ಮರಿಸುವಂತ, ಕನ್ನಡದಲ್ಲಿ ಸ್ಮರಿಸುವಂಥದ್ದು. ಈ ಕರ್ತನ ಮೇಜಿನ ಮುಂದೆ ನಾವು ಇದು ಮಾಡುವಾಗ ನಾವೇನ್ ಮಾಡಬೇಕು? ಮೊದಲನೇದು ಕಮಾಮರೇಷನ್, that means ಸ್ಮರಿಸು, ರಿಮೆಂಬರ್. ಒಂದು ಕೊರಿಂಥಿಯರಿಗೆ ಕೊರಿಂಥಿಯರಿಗೆ ಬರೆದ ಮೊದಲನೇ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾಕ್ಯ ಬರೆದಿಟ್ಕೊಳ್ಳಿ, ಜ್ಞಾಪಕ. ಅಲ್ಲಿ ಹೇಳುವಂತ ನನ್ನ ಜ್ಞಾಪಕಾರ್ಥವಾಗಿ ನೀವಿದನ್ನ ಮಾಡಿರಿ. ಸೊ ಪ್ರಿಯರೇ, ಬೆಳಗ್ಗೆ ಅಡಿಗೆ ಮನೆ ಹೆಂಡತಿ ಸರಿಯಾಗಿ ಸಾರಲ್ಲಿ ಉಪ್ಪು ಹಾಕಿದ್ರ ಅಂತ ಯೋಚನೆ ಮಾಡಬಾರ್ದು. ಇಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡ್ಬಿಟ್ಟು ನಿಮ್ಮ ಬಿಸ್ನೆಸ್ ಏನಾಗಿದೆ ಅಂತ ಯೋಚನೆ ಮಾಡಬಾರ್ದು. ಇಲ್ಲಿ ನೀವು ಕುತ್ಕೊಂಡು ಯೋಚನೆ ಮಾಡಬೇಕಾದದ್ದು ಕರ್ತ ನಿಮಗಾಗಿ ಜೀವವನ್ನ ಕೊಟ್ಟಿದ್ದು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಎರಡನೆಯದು ಪ್ರೊಕ್ಲಮೇಷನ್.
ಏನೋ ಘೋಷಣೆ ಮಾಡುವಂಥದ್ದು, ಘೋಷಣೆ ಮಾಡುವಂಥದ್ದು. ಕರ್ತನ ವಾಕ್ಯ ಹೇಳ್ತದೆ, ಇಪ್ಪತ್ತಾರನೇ ವಾಕ್ಯದಲ್ಲಿ ಹೇಳುತ್ತೆ, ಕರ್ತನು ಬರುವ ತನಕ ಆತನ ಮರಣವನ್ನ ನೀವು ಘೋಷಿಸುತ್ತೀರಿ. You will proclaim the death of Christ. So what the what the what is the message of this Lord's table? It is it is talking about the the death. ಯೇಸುವಿನ ಮರಣವನ್ನ ಸೂಚಿಸುವಂತದ್ದಾಗಿ. ಯಾಕೆ ಮರಣವನ್ನ ಸೂಚಿಸುವಂಥದ್ದು? ಪಾಪದ ಸಂಬಳ ಮರಣ. ಲೋಕದಲ್ಲಿ ಹುಟ್ಟುವಂತ ಪ್ರತಿಯೊಬ್ಬನು ಜನ್ಮದಿಂದಲೂ ಕರ್ಮದಿಂದಲೂ ಪಾಪಿಯಾಗಿದ್ದಾನೆ. ಆತನ ಮರಣವನ್ನ ಯೇಸು ಸ್ವಾಮಿ ವಹಿಸಿಕೊಂಡಿದ್ದಾರೆ. ಹಲ್ಲೆಲೂಯಾ. ಸೊ ಆತನ ಮರಣವನ್ನ ಘೋಷಿಸುವಂತದ್ದಾಗಿದೆ. ಪ್ರೇರೆ, ಇವತ್ತು ಯೇಸುವನ್ನ ಸ್ವೀಕರಿಸಿದ ನಿಮಗೆ ಯಾರಿಗೂ ಮರಣನೇ ಇಲ್ಲ. ಒಂದು ಆಮೇಲೆ ಹೇಳ್ತಾರೆ, ನಿಮಗೆ ಸಂತೋಷ ಇಲ್ವಾ? ಸಂತೋಷ ಇಲ್ವಾ ನಿಮಗೆ ಮರಣ ಇಲ್ಲ ಅಂತ ಹೇಳಿದ್ದು? ಆಮೇಲೆ ನಿಮ್ಗೆ ಯಾರಿಗೂ ಮರಣನೇ ಇಲ್ಲ, ನಿಮಗೆ ನಿತ್ಯ ಜೀವ ಇದೆ. ಹಲ್ಲೆಲೂಯಾ. ಯೇಸು ಸ್ವಾಮಿ ಹೇಳಿದ್ರು, ನನ್ನ ನಂಬುವಂತ ಒಂದು ಸತ್ರು ಕೂಡ ಬದುಕ್ತಾನೆ. ಹಲ್ಲೆಲೂಯಾ. ಆಮೇಲೆ ಯೇಸು ಸ್ವಾಮಿ ನಂಬುವಂತ ಮರಣದ ಬಗ್ಗೆ ಭಯನೇ ಇಲ್ಲ ಅಲ್ವಾ? ಮರಣದ ಬಗ್ಗೆ ಭಯನೇ ಇಲ್ಲ. ಫಸ್ಟು ಭಯ ಬರ್ತಾ ಇತ್ತು ನಮಗೆ. ಆಮೇಲೆ ಇವಾಗ ಕರ್ತನನ್ನು ನಂಬಿದ ಮೇಲೆ ಅಯ್ಯೋ ಯಾವಾಗ ಹೋದ್ರೆ ನಮ್ಗೆ ಯೇಸು ಸ್ವಾಮಿ ಹತ್ರ ಹೋಗ್ತೀವಿ. ಪೌಲನ್ ಏನ್ ಹೇಳ್ತಾನೆ ಅಂತಂದ್ರೆ, ನಾನು ಜೀವಿಸಿದ್ರೆ Christ ನು, ಸತ್ರೆ ಲಾಭ. ಆಮೇಲೆ ನಾನು ಶರೀರದಲ್ಲಿದ್ದರೂ ಶರೀರದಲ್ಲಿ ಇಲ್ಲದೆ ಇದ್ರು ಕರ್ತನೊಟ್ಟಿಗೇನೆ ಇರ್ತಾನೆ. ಓಕೆ, ಮೂರನೇದು ಆಂಟಿಸಿಪೇಷನ್. ಆಂಟಿಸಿಪೇಷನ್ ಆಂಟಿಸಿಪೇಷನ್ ಅಂತಂದ್ರೆ ಕನ್ನಡದಲ್ಲಿ ನಿರೀಕ್ಷಣೆ ಅಂತ ಹೇಳ್ತೇವೆ. ನಿರೀಕ್ಷಣೆ, ನಿರೀಕ್ಷಣೆ. ಇಪ್ಪತ್ತಾರನೇ ವಾಕ್ಯದ ಕಡೆಯ ಭಾಗ ಹೇಳುತ್ತೆ, ಕರ್ತನು ಬರುವ ತನಕ ಇದನ್ನ ಮಾಡಿರಿ. ಹಾಗಾದ್ರೆ ನಾವು ಇದನ್ನ ಮಾಡುವಾಗಲೆಲ್ಲ ನಾವು ಕರ್ತನ ಬರೋಣವನ್ನ ಎದುರು ನೋಡ್ತಾ ಇದ್ದೇವೆ. ಒಂದು ಆಮೇಲೆ ಹೇಳ್ತೀರಾ? ಕರ್ತನ ಬರೋಣವನ್ನ ಎದುರು ನೋಡ್ತಾ ಇದ್ದೇವೆ ನಾವೆಲ್ಲ. ಯಾವ ಯಾವ ಸಿ ನಮಗೆ ಎರಡು, ನನಗೆ ಡ್ಯುಯಲ್ ಡ್ಯುಯಲ್ ಸಿಟಿಸನ್ಶಿಪ್ ಇದೆ ಗೊತ್ತಾ ನಿಮಗೆ? ನಿಮಗೂ ಇದೆಯಾ ಡ್ಯುಯಲ್ ಸಿಟಿಸನ್ಶಿಪ್? ಎಲ್ಲೆಲ್ಲಿ ಹೇಳಿ? ಒಂದು ಇಂಡಿಯಾದಲ್ಲಿ, ಇನ್ನೊಂದು ಪರಲೋಕದಲ್ಲಿ. ನಾವು ಪರಲೋಕದ ಸಿಟಿಸನ್ಶಿಪ್ ನಮಗಿದೆ ಅಲ್ವಾ? ಅವಾಗ ಇಂಡಿಯಾದಲ್ಲಿ ಎಲ್ಲ ಅನುಕೂಲತೆಗಳು ನಿಮಗೆ, ನೀವು ತಗೊಂತಾ ಇದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ, ಆದ್ರೆ ಪರಲೋಕದ ಯಾವ ಅನುಕೂಲತೆಯು ನೀನು ತಗೊಂಡೇ ಇರಬಾರ್ದು. ಎಲ್ಲ ನಾನು ನೀನು ಹೊಂದ್ಕೊಳ್ಬಿಡ್ಬೇಕು. ಹಲ್ಲೆಲೂಯಾ. ಸೊ ಆಂಟಿಸಿಪೇಷನ್, ಕರ್ತನು ಬರುವುದಕ್ಕಾಗಿ ಸಮಯವಾಗಿದೆ, ಅದಕ್ಕಾಗಿ ನಾನು ಸಿದ್ಧನಾಗ್ತಾ ಇದ್ದೇನೆ. ಆಗ ಹಾಗಾದ್ರೆ ಕರ್ತನ ಮೇಜನ್ನ ತೆಗೆದುಕೊಳ್ಳುವಂತ ಸಹೋದರ ಸಹೋದರಿ, ಇದು ನಿಲ್ಲುತ್ತೆ. ಒಂದಿನ ನಿಲ್ಲಿಸ್ತೀವಿ ನಾವು, ಇಲ್ಲಿ ಮಾಡಲ್ಲ. ಯಾವಾಗ ಗೊತ್ತಾ? ಕರ್ತನು ಬರುವಾಗ. ಆಮೇಲೆ ಒಂದು ದಿನ ನೀವು ಟಿವಿ ಹಾಕ್ತೀರಿ, fifty three, sixty three, eighty three, ninety, hundred ಕೂಡ ಬಂದ್ಬಿಡ್ತೀವಿ ಇವಾಗ. ಯಾವುದು ಇಂಚು. ನೀವು ಟಿವಿ ಹಾಕ್ಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ ನೀವು ಇರ್ತೀರಾ ಅಂತ. ಅವಾಗ ಒಂದು ನ್ಯೂಸ್ ಬರುತ್ತೆ, ಎಷ್ಟೋ ಜನ ಇವತ್ತು ಕಾಣ್ತಾ ಇಲ್ಲ, ಎಲ್ಲ ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಮನೇಲಿ ಅಡಿಗೆ ಮಾಡ್ತಾ ಇದ್ರು, ಚಿಕನ್ ಮಾಡ್ತಾ ಇದ್ರು, ಇವಾಗ ಚಿಕನ್ ಎಲ್ಲ ವೇಸ್ಟ್ ಆಗ್ಬಿಟ್ಟಿದೆ, ಅವ್ರಿಲ್ಲ, ಹೋಗ್ಬಿಟ್ರು. ಯಾಕೆ? ಕರ್ತನು ಬಂದ್ಬಿಟ್ಟಿದ್ದಾನೆ, ಆತನ ಆಕಾಶದಲ್ಲಿ ಬಂದು ನಮ್ಮನ್ನೆಲ್ಲ ತಗೊಂಡೋಗ್ಬಿಡ್ತಾನೆ. ಅಲ್ಲಲ್ಲೂಯ್ಯ, ಪ್ರೈಸ್ ಅಲ್ಲ. ಅವಾಗ ಎಷ್ಟೋ ಸಹೋದರಿಗಳಿಗೆ ಬೇಜಾರು, ಎರಡು ಲಕ್ಷ ತಗೊಂಡು ನಾನೊಂದು ಸರ ತಗೊಂಡಿದ್ದೆ, ಅದು ವೇಸ್ಟ್ ಆಗ್ಬಿಡುತ್ತೆ. ಆಮೇನ್ ಇಷ್ಟು ದೊಡ್ಡ ಟಿವಿ ತಗೊಂಡಿದ್ದೆ, ಅದು ವೇಸ್ಟ್ ಆಗ್ಬಿಡುತ್ತೆ.
ಎಲ್ಲ ಹೋಗ್ಬಿಡುತ್ತೆ. ಅದೆಲ್ಲ ಬೇಕು, ಬೇಡ ಅಂತಲ್ಲ. ಭೂಮಿಯಲ್ಲಿರುವ ತನಕ ದೇವರ ನಾಮ ಮಹಿಮೆಗಾಗಿ ಎಲ್ಲವನ್ನ ಯೂಸ್ ಮಾಡಿ. ಹಲ್ಲೆಲೂಯಾ. ಆದರೆ ಅದರಲ್ಲಿ ನಮಗೆ ಮನಸ್ಸಾಗ್ಬಿಡ್ಬಾರ್ದು. ನೆಕ್ಸ್ಟ್, ಅವಾಗ ನಾವೇನು ಕಲ್ತಿದ್ದು? ಫಸ್ಟು ಕಮಮರೇಷನ್, ಎರಡನೇದು ಪ್ರೊಕ್ಲಮೇಷನ್, ಮೂರನೇದು ಆಂಟಿಸಿಪೇಷನ್, ನಾಲ್ಕನೇದು ಪಾರ್ಟಿಸಿಪೇಷನ್. ಪಾರ್ಟಿಸಿಪೇಷನ್ ಹದಿನೆಂಟನೇ ವಾಕ್ಯದಿಂದ ಗಮನಿಸಿ, ಹದಿನೆಂಟನೇ ವಾಕ್ಯದಿಂದ ಮೂವತ್ನಾಲ್ಕನೇ ವಾಕ್ಯದವರೆಗೂ ನೀವು ಓದುವಾಗ, ಮನೆಗೆ ಹೋಗಿ ಓದುವಾಗ ನಿಮಗೆ ತಿರುಗಿ ತಿರುಗಿ ಐದು ಸಾರಿ ಕಂಡು ಬರುವಂತ ಒಂದು ಪದ coming together. When you come together, when you come together, ಐದು ಸಾರಿ come together, come to. So what does the Lord Supper speaks to you, Lord's table speaks to you? That speaks that you come together. ನೀವು ಒಟ್ಟಾಗಿ ಕೂಡಿ ಬರಬೇಕು. ಹಲ್ಲೆಲೂಯಾ. ಮನೆಯಲ್ಲಿ ಲೈವ್ ನೋಡ್ಕೊಂಡೆಲ್ಲ ಕರ್ತನ ಮೇಜ್ ಅನುಭವಿಸೋದು, ಒಟ್ಟಿಗೆ ಕೂಡಿ ಬರಬೇಕು. ಆಮೇನ್, ಹಲ್ಲೆಲೂಯಾ. ಮನೆಯಲ್ಲಿ ಝೂಮ್ ನೋಡಿ ಅಲ್ಲ, ಇವಾಗಲೂ ಝೂಮ್ ನೋಡುವಂಥವ್ರು ಇದ್ದಾರೆ. ಆಮೇಲೆ ಅದೆಲ್ಲ ಒಳ್ಳೇದೇ, ಬರಕ ಪರಿಸ್ಥಿತಿಗಳನ್ನ ನೋಡಿ ನಾವು ಇದು ಮಾಡಬೇಕು. ಆದರೆ ಕರ್ತನ ಮೇಜಿರುವಾಗ ಅಲ್ಲಿಂದ ಎಲ್ಲ ಮಾಡೋದು, ಆಲಯಕ್ಕೆ ಒಟ್ಟಿಗೆ ಬರಬೇಕು. When you come together, ನೀವು ಒಟ್ಟಿಗೆ ಕೂಡಿ ಬರುವಾಗ ಏನ್ ತಿಳಿಸುತ್ತೆ ಗೊತ್ತಾ? ನೀವು ಅನೇಕರಲ್ಲ, ನೀವು ಒಬ್ಬರೇ ಆಗಿದ್ದೀರಿ. It speaks about the unity. Hello, unity. ನಿಮ್ಮ ಕೈ ಕಾಲೆಲ್ಲ ಬೇರೆ ಅಲ್ಲ, ಎಲ್ಲ ಒಂದೇ, ಕರೆಕ್ಟ್ ಅಲ್ವಾ? ಅದೇ ತರ ಕರ್ತನ ಶರೀರ ಒಂದೇ ಆಗಿದೆ ಎಂಬುದಾಗಿ ತಿಳಿಸಲ್ಪಡುವಂತ ಒಂದು ಕಾರ್ಯ ಆಗಿದೆ. Hallelujah. See, we are together for common reasons. ನಾವು ಒಟ್ಟಿಗೆ ಬಂದಿರುವಂಥದ್ದು, ನಮ್ಮನ್ನ ಕರೆದಿರ್ ಒಟ್ಟಿಗೆ ಕರ್ತನ ಕರೆದಿರುವಂತಕ್ಕೆ ಕಾಮನ್ ಆಗಿರುವಂತ ರೀಸನ್ಸ್ ಇದೆ. ಮೊದಲನೇ ರೀಸನ್ ಏನ್ ಗೊತ್ತಾ? ನೀನ್ ನಿನಗೋಸ್ಕರ ಅಲ್ಲ, ದೇವರ ರಾಜ್ಯಕ್ಕಾಗಿ ಜೀವನ ಮಾಡಬೇಕು. ದೇವರ ರಾಜ್ಯಕ್ಕಾಗಿ, ದೇವರ ನಾಮ ಮಹಿಮೆಗಾಗಿ ಜೀವನ ಮಾಡಬೇಕು. ಇದು ಯಾವಾಗ ನಿನಗಾಗಿ ಜೀವನ ಮಾಡಿದ್ದು? ರಕ್ಷಣೆ ಹೊಂದೋದಕ್ಕಿಂತ ಮುಂಚೆ ಆ ಟೈಮಲ್ಲಿ ಆಗಿತ್ತು. ನಿನ್ನ ಲೈಫು ಬಿಸ್ನೆಸ್ ಕೊಡ್ತಾ ಇದ್ದ, ನಿನ್ನ ಲೈಫು ನಿನ್ನ ಫ್ರೆಂಡ್ಸ್ಗೆ ಕೊಡ್ತಾ ಇದ್ದದ್ದು ಆವಾಗ. ಈಗ ನಿನ್ನ ಲೈಫು, ನಿನ್ನ ಸಮಯ, ನಿನ್ನ ಆರೋಗ್ಯ, ನಿನ್ನ ಬಲ ಕರ್ತನಿಗೆ ಬೇಕು. ಹಲ್ಲೆಲೂಯಾ. ಸೊ ಕಾಮನ್ ರೀಸನ್ ಮೂರು. ಇನ್ನೊಂದು ವಿಷಯ, ನಾವು ಒಟ್ಟಾಗಿ ಬರುವಂತ ಒಂದು ಒಂದು ವಿಷಯ ಏನಂತಂದ್ರೆ, ನಾವು ನಮ್ಮ ಮನೆಗಳನ್ನ ಕಟ್ ಕಟ್ಟಬಾರ್ದು ಅಂತೆಲ್ಲ ಹೇಳ್ತಿರೋದು. ನಾವು ದೇವರ ರಾಜ್ಯವನ್ನ ಕಟ್ಟೋದಕ್ಕಾಗಿ ಕರೆದಿದ್ದಾನೆ ದೇವರು. We have we are here for a common reason. Okay, let's go fast. Next, fifth, appreciation. ಏನು? Appreciate. Appreciate what is there on the table. ಸರಿ, ಆ ಮೇಜಿನ ಮೇಲಿರುವಂಥದ್ದನ್ನು ಅಪ್ರಿಷಿಯೇಟ್ ಮಾಡೋ, ಗೌರವಿಸಬೇಕು. ಕನ್ನಡದಲ್ಲಿ ಅದರ ಕರೆಕ್ಟಾಗಿ ಅರ್ಥ ಗೌರವಿಸು. ಅದು ಕರ್ತನ ಶರೀರ, ಆತನ ರಕ್ತ, ಅದನ್ನ ಸೂಚಿಸುವಂಥ ಕಾರ್ಯಗಳು. ಅದರ ಇಷ್ಟದ ಪ್ರಕಾರ ನಾನು ಡ್ಯಾನ್ಸ್ ಆಡಿ ಅಲ್ಲ, ನಾನು ಇಷ್ಟ ಬಂದ ಹಾಗೆ ಅಲ್ಲ, ಅದಕ್ಕೆ ಬೇಕಾದಂಥ ಗೌರವ ಇರಬೇಕು, ಅದಕ್ಕೆ ಬೇಕಾಗಿರುವಂಥ ಮಾನ್ಯತೆಯನ್ನು ಕೊಡಬೇಕು, ಅದಕ್ಕೆ ಬೇಕಾಗಿರುವಂಥ ನಾನು ಇದು ಇದು ನಾನು ಆತನ ಆತನ ಶರೀರದಲ್ಲಿ ಭಾಗವಾಗಿದ್ದೇನೆಂಬುದಾಗಿರುವಂಥ ಒಂದು ಪರಿಶುದ್ಧತೆಯಿಂದ ತೆಗೆದುಕೊಳ್ಳಬೇಕಾದಂಥ ಕಾರ್ಯವಾಗಿದೆ ಇದು. ಆಮೇನ್.
It says you should not take this with a unworthy manner. ಅದಕ್ಕೆ ಕನ್ನಡದಲ್ಲಿ ಹೇಗೆ ಫಸ್ಟ್ ಕೊಟ್ಟೆ ಅನ್ವರ್ದಿ ಮ್ಯಾನರ್? ಅಯೋಗ್ಯವಾಗಿ ಇದರಲ್ಲಿ ನಾವು ಬಂದ್ಬಿಟ್ಟು ಇದು ಮಾಡಬಾರ್ದು. ನಾವು ಸಿದ್ ನಾವು ರೆಡಿ, ನಾವು ನಾವು ಭಯಭಕ್ತಿಯಿಂದ ಬರಬೇಕು. Next sixth, examination. ನೋಡಿ, ಕೆಲವರು ಮುಖದಲ್ಲೆಲ್ಲ ಭಯ ಬಂದ್ಬಿಡುತ್ತೆ ಎಕ್ಸಾಮಿನೇಷನ್ ಅಂತ ಹೇಳಿದಾಗ. ಸ್ಕೂಲಿಗೆ ಕಳಿಸ್ತಾ ಇದಾರಲ್ಲ ಪಾಸ್ಟರ್ ನಮ್ಮನ್ನ. ಓಕೆ, ಎಕ್ಸಾಮಿನೇಷನ್ ಸಾಧಾರಣವಾಗಿ ಸ್ಕೂಲಲ್ಲಿ ಎಲ್ಲಿ ನಡೆಯುತ್ತೆ ಹೇಳಿ? ನಿಮಗೆ ಫಸ್ಟು ಪಾಠಗಳೆಲ್ಲ ಕಲಿಸ್ಕೊಡ್ತಾರೆ, ಆಮೇಲೆ ಆಮೇಲೆ ಪಾಠಗಳಿಷ್ಟ, ಎಕ್ಸಾಮ್ ಇಷ್ಟ ಇಲ್ಲ ನಮಗೆ ಅಲ್ವಾ? ಪಾಠಗಳು ಬೇಕು, ಎಕ್ಸಾಮ್ ಬೇಡ ನಮಗೆ. ಆದರೆ ದೇವ್ರ ಹಂಗಲ್ಲ. ದೇವ್ರಿಗಿರುವಂಥ ಇನ್ನೊಂದು ವಿಷಯ, ಫಸ್ಟ್ ಎಕ್ಸಾಮ್ ಕೊಟ್ಬಿಡ್ತಾರೆ, ಆಮೇಲೆ ಪಾಠಗಳು ಕಲಿಸ್ತಾರೆ. ಏನೋ ಫಸ್ಟು ನಿಮ್ ಬಂದಿದ ತಕ್ಷಣ ಎಕ್ಸಾಮ್ ಕೊಟ್ಬಿಡ್ತಾರೆ, ಅಯ್ಯೋ ಸಿಕ್ಕಾಕ್ಸ್ಬಿಟ್ರಲ್ಲ ನಮ್ಮನ್ನ ಪ್ರಶ್ನೆಗೆ, ಆಮೇಲೆ ಪಾಠಗಳು ಕಲಿಸ್ತಾರೆ. ಅಲ್ಲಲೂಯ್ಯ. ಆತನು ಒಳ್ಳೆಯವನು, ಆತನ ಪರಿಶುದ್ಧನು, ಆತನ ನಂಬಿಕಸ್ಥನು, ಆತನ ಕೈ ಬಿಡುವುದಿಲ್ಲ, ಆತನು ಉದ್ಧರಿಸುವವನು, ನಿನ್ನ ಕೂಗನ್ನ ಇವತ್ತಿಲ್ಲ ನಾಳೆ ಕೇಳುವವನು, ನೀನು ಎಲ್ಲಿ ತಲೆ ಬಾಗುತ್ತೋ ಅಲ್ಲಿ ನಿನ್ನ ತಲೆ ಎತ್ತು. ಆತನ ಪಾ ನಿನಗೆ ಪಾಠಗಳನ್ನ ಆತನ ಪರೀಕ್ಷೆಯ ಮುಖಾಂತರ ಕಲಿಸ್ತಾನೆ. ಸೊ ದೇವರು ಈ ಕರ್ತನ ಮೇಜು ಏನು ಹೇಳ್ತಾರೆ? ಎಕ್ಸಾಮೈನ್ your self, ನಿನ್ನನ್ನ ಪರೀಕ್ಷೆ ಮಾಡು. ನೀನು ನಿನ್ನನ್ನ ಪರೀಕ್ಷೆ ಮಾಡುವಾಗ ಎರಡು ಕಾರ್ಯಗಳು ಸಂಭವಿಸ್ಬೋದು. ನಿನ್ನನ್ನ ಪರೀಕ್ಷೆ ಮಾಡುವಾಗ ದೇವರು ಮಾತನಾಡ್ಬೋದು, ನಿನ್ನನ್ನ ಪರೀಕ್ಷೆ ಮಾಡುವಾಗ ಸೈತಾನ್ ಮಾತನಾಡ್ಬೋದು. ನೀನ್ ನಿನ್ನನ್ನ ಪರೀಕ್ಷೆ ಮಾಡುವಂತ ಸಮಯದಲ್ಲಿ ಸೈತಾನ್ ಮಾತಾಡಿದ್ರೆ, ನಾನು ಸರಿ ಇಲ್ಲ, ಬೆಳಗ್ಗೆ ಪ್ರೇಯರ್ ಓದಿಲ್ಲ, ಪ್ರೇಯರ್ ಮಾಡಿಲ್ಲ, ಬೈಬಲ್ ಓದಿಲ್ಲ, ನಾನು ತಲೆ ಬಾಗ್ಲಿಲ್ಲ, ನಾನು ಸರಿಯಾಗಿ ಆ ಹಲ್ಲು ಉಜ್ಜಿಲ್ಲ, ಸರಿಯಾಗಿ ಸ್ನಾನ ಮಾಡಿಲ್ಲ, ಲಕ್ಸ್ ಸೋಪ್ ಹಾಕಿಲ್ಲ, ಈ ತಪ್ಪುಗಳು ಮನಸ್ಸಿಗೆ ಬಂದ್ಬಿಟ್ಟು ಏನಾಗುತ್ತೆ ಗೊತ್ತಾ? ದೇವರಿಂದ ಅಗಲಿ ಹೋಗುವಂತೆ ನಮಗೆ ನಮಗೆ ಪ್ರೇರಣೆ ಉಂಟಾಗುತ್ತೆ. When you examine. ಆದ್ರೆ ದೇವರು ಮಾತನಾಡುವಾಗ ಏನಾಗುತ್ತೆ? ನನ್ನಲ್ಲಿ ಕೊರತೆಗಳಿದೆ, ನನಗೆ ದೇವರು ಬೇಕು, ದೇವರ ಕರುಣೆ ಬೇಕು, ನನಗೆ ದೇವರ ಕ್ಷಮಾಪಣೆ ಬೇಕು ಅಂತ ದೇವರ ಕಡೆಗೆ ಬರ್ತೀವಿ. ಅಲ್ಲಲೂಯ. ಸೊ ಈ ಎಕ್ಸಾಮಿನೇಷನ್ ಏನ್ ಗೊತ್ತಾ? ನೀವು ನಿಮ್ಮನ್ನ ಪರೀಕ್ಷೆ ಮಾಡುವಾಗ, ನಿಮ್ಮ ತಪ್ಪುಗಳನ್ನ ಪರಿಶುದ್ಧಾತ್ಮನು ತಿಳಿಸುವಾಗ ಏನಕ್ಕೆ ತಿಳಿಸ್ತಾ ಇರುವಂಥದ್ದು ಗೊತ್ತಾ? ಮಗನೇ ಮಗಳೇ, ನಾನು ನಿನ್ನನ್ನ ಇನ್ನ ಅಪ್ಪಿಕೊಳ್ಳೋದಕ್ಕೆ ಇಷ್ಟಪಡುತ್ತೇನೆ, ನಾನು ನಿನ್ನ ಕ್ಷಮಿಸೋದಕ್ಕೆ ಇಷ್ಟಪಡ್ತೇನೆ, ನಾನು ನಿನ್ನ ನಿನ್ನ ನನ್ನ ಪ್ರೀತಿಯಿಂದ ತುಂಬಿಸೋದಕ್ಕಾಗಿ, ನನ್ನ ಆಶೀರ್ವಾದದಿಂದ ತುಂಬಿಸುವುದಕ್ಕಾಗಿ ಇಷ್ಟಪಡ್ತೇನೆ. ಆದ್ರೆ ಈ ಒಂದು ಕೊರೆ ಇದೆಯಲ್ಲ, ಅದನ್ನ ಬೇಗ ಅರಿಕೆ ಮಾಡು, ನಾನು ನಿನ್ನ ಸ್ವೀಕರಿಸ್ತೇನೆ. ಸೊ when you examine, ದೇವರು ಮಾತನಾಡ್ತಾರೆ, ಅದನ್ನ ಅರಿಕೆ ಮಾಡಿದ ತಕ್ಷಣ ಕರ್ತನ ನಿನ್ನನ್ನು ಸ್ವೀಕರಿಸ್ತಾರೆ. ಅಲ್ಲಲೂಯ. ನಾವೆಲ್ಲ ರೆಕಾರ್ಡ್ ಇಟ್ಕೊಂಡಿರ್ತೀವಿ, ನನ್ನೇ ಅವ್ನು ಹಿಂಗೆ ಮಾಡಿದ್ನಲ್ಲ, ಹಿಂಗೆ ಮಾಡಿದ್ನಲ್ಲ, ಹಿಂಗೆ ಮಾಡಿದ್ನಲ್ಲ. ದೇವ್ರು ಯಾವ ರೆಕಾರ್ಡ್ ಇಟ್ಟಿರಲ್ಲ. ಯಾವಾಗ ನೀನು ಅರಿಕೆ ಮಾಡ್ತೀಯ ಅವಾಗಲೇ ಅಳಿಸ್ಬಿಡ್ತಾರೆ. Praise the Lord. Okay, ದೇವರಿಗೆ ಸ್ತೋತ್ರ. ನೆಕ್ಸ್ಟ್ ಎಕ್ಸಾಮಿನೇಷನ್ ಆಯ್ತಾ? Last celebration. Celebration. ಈ ಕರ್ತನ ಮೇಜು ನೀನು ದುಃಖಪಟ್ಟು ತಲೆ ಒಡೆದು ಎದೆ ಒಡೆದು ತಗೊಳ್ಳುವಂಥದ್ದಲ್ಲ, ಕೃತಜ್ಞತೆ ಹೇಳಿ ಸೆಲೆಬ್ರೇಟ್ ಮಾಡುವಂಥದ್ದು. ಅಲ್ಲಲೂಯ. ಕೃತಜ್ಞ ಕೃತಜ್ಞತೆಗಳು ಬೇಕಾದದ್ದು. ಕರ್ತನೆ, ಓ ನೀ ನನಗಾಗಿ ಜೀವ ಕೊಟ್ಟದ್ರಿಂದ ನನಗೆ ಮರಣದಿಂದ ನಾನು ಜೀವದ ಕಡೆಗೆ ಬಂದಿದ್ದೇನೆ.
ಓ, ನಾನು ಹಳೆಯ ಸೃಷ್ಟಿ ಬಿಟ್ಟು ಹೊಸ ಸೃಷ್ಟಿಯಾಗಿದ್ದೇನೆ. ನಾನು ರಕ್ಷಣೆ ಇಲ್ಲದೆ ಇರುವಂತ ನಾನು ರಕ್ಷಣೆ ಹೊಂದಿದ್ದೇನೆ. ಲೋಕದಲ್ಲಿ ಜೀವಿಸಿದಂತ ನನ್ನನ್ನು ದೇವರ ಮಕ್ಕಳಾಗಿ ಮಾರ್ಪಡಿಸಿದ್ದೀರಿ. ಮರಣಕ್ಕೆ ಯೋಗ್ಯರಾಗಿದ್ದಂತ ನನಗೆ ನಿತ್ಯ ಜೀವವನ್ನು ಕೊಟ್ಟಿದ್ದೀರಿ. ಸೆಲೆಬ್ರೇಟ್ ಮಾಡುವಂಥದ್ದಾಗಿದೆ. ಹಲ್ಲೆಲೂಯಾ. ಸೊ ನಾನು ನಿಮ್ಮನ್ನು ಆಹ್ವಾನಿಸ್ತಿದ್ದೇನೆ, let us celebrate, let us celebrate. ನಾವು let us celebrate. ಎಲ್ಲರೂ ಕಣ್ಣುಗಳನ್ನು ಮುಚ್ಚೋಣ, ಎಲ್ಲರೂ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಎಲ್ಲರೂ ಕಣ್ಣು.